ಆತ್ಮೀಯ ಸ್ಪರ್ಧಾತ್ಮಕ ಮಿತ್ರರೇ, ತಮಗೆಲ್ಲರಿಗೂ SAGARANADU EDUCATION ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ, ಇಂದು ನಡೆದ ವಿ ಎ ಕನ್ ಕಡ್ಡಾಯ ಕನ್ನಡ ಪತ್ರಿಕೆಯ ಸುಮಾರು ನೂರ ಪ್ರಶ್ನೆಗಳನ್ನು ನಾನು ಬಿಡಿಸ್ತಾ ಬಂದೀನಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಮೊದಲನೇ ಪ್ರಶ್ನೆಯನ್ನು ನಾನು ಈಗ ಉತ್ತರವನ್ನು ನೀಡ್ತಾ ಬರ್ತಾಯಿನಿ. ಈ ಕೆಳಗಿನ ಪದಗಳಲ್ಲಿ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರದ ಪದ ಪದಗಳ ಗುಂಪು ಯಾವುದು ಅಂತ ಕೇಳಿದರೆ, ಇಲ್ಲಿ ಜಮೀನು, ರೈತ, ಕಾಗದ, ಅಸಲು, ಲಾಯರು, ಕಾರ್ಡು, ಫೀಸು, ಕಾಲೇಜು, ಅಲಮಾರು, ಸಾಮಾನು, ಪಾದ್ರಿ, ಮೇಜು, ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಅಂತ ಇದೆಯಲ್ಲ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ, ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದಪ್ಪ ಅಂದರೆ ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಅಂತಕ್ಕಂಥದ್ದು. ಇವು ಸಂಸ್ಕೃತ ಪದಗಳು ಮತ್ತು ದೇಶೀಯ ಪದಗಳಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಇದು ತಪ್ಪಾಗಿರ್ತಕ್ಕಂಥದ್ದು, ಗುಂಪಿಗೆ ಸೇರದ ಪದವಾಗಿರ್ತಕ್ಕಂಥದ್ದು. ಇನ್ನು ಈ ಪ್ರಶ್ನೆ ಸಂಖ್ಯೆ ಎರಡು, ಕುಲಾಲ ಚಕ್ರ ಎಂಬ ಪದದ ಅರ್ಥ ಅಂತ ಕೇಳಿದಾನೆ. ಕುಲಾಲ ಚಕ್ರ ಅಂದರೆ ಏನಂದರೆ ಮಡಿಕೆ ಮಾಡುವವನಿಗೆ ನಾವೇನಂತ ಮಡಿಕೆ ಮಾಡುವ ಸಂದರ್ಭದಲ್ಲಿ ಬಳಸ್ತಕ್ಕಂಥ ಒಂದು ಇದಕ್ಕೆ ನಾವು ಕುಲಾಲ ಚಕ್ರ ಅಂತ ಕರಿತೀವಿ. ಇದು ಒಂದೇ ಆಯ್ಕೆ ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆಗೆ ಹೋದರೆ, ಮೂರನೇ ಪ್ರಶ್ನೆಗೆ ಬಂದರೆ ಇಲ್ಲಿ ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದಿದೆ. ಮೂರನೇ ಪ್ರಶ್ನೆಯಲ್ಲಿ ಏನಿದೆ, ಹೊಂದಿಸಿ ಬರೆಯಿರಿ ಅಂತ ಜೋಗದ ಶ್ರೀ ಬೆಳಕಿನಲ್ಲಿ ಇದೆ. ಇದು ಕೆ ಎಸ್ ನಿಸಾರ್ ಅಹ್ಮದ್ ಅವರದ್ದು ಜೋಗದ ಶ್ರೀ ಬೆಳಕಿನಲ್ಲಿ. ಹಚ್ಚೆಯು ಕನ್ನಡ ದೀಪ ಡಿ ಎಸ್ ಕರ್ಕಿ ಅವರದು. ಇವೆರಡು ಆಯ್ಕೆಗಳನ್ನು ನೋಡಿದರೆ ನಮ್ಗೆ ಗೊತ್ತಾಗುತ್ತೆ. ಎ ತ್ರೀ, ಎ ತ್ರೀ ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡನೇದಲ್ಲಿದೆ, ಮೂರನೇದಲ್ಲಿದೆ. ಇನ್ನು ಹಚ್ಚೆಯು ಕನ್ನಡ ಡಿ ಯಾವುದರಲ್ಲಿದೆ ನೋಡಬೇಕು. ಡಿ ಟು, ಡಿ ಟು ಇಲ್ಲಿದೆ ನೋಡ್ರಿ. ಆಯ್ಕೆ ಮೂರು ಏನಪ್ಪ ಅಂದರೆ ಇದಕ್ಕೆ ಸರಿಯಾಗಿ ಇರ್ತಕ್ಕಂಥ ಉತ್ತರ. ಇನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಕೃಷ್ಣೇಗೌಡನ ಆನೆ ಅಂತಕ್ಕಂಥದ್ದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಕೇಳಿದರೆ ಇದು ನಾಟಕ ಸಾಹಿತ್ಯ ಪ್ರಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಾವುದು? ನಾಟಕ ಸಾಹಿತ್ಯ ಪ್ರಕಾರಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಕನ್ನಡದಲ್ಲಿ ಮೊಟ್ಟ ಮೊದಲ ಪ್ರಶ್ನೆ ಸಂಖ್ಯೆ ಐದು, ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ಗಂಡ ಷಟ್ಪದಿಯನ್ನು ಬಳಸಿ ರಚನೆಯಾದ ಕೃತಿ ಯಾವುದಪ್ಪ ಅಂದರೆ ವೀರೇಶ ಚರಿತ್ರೆ ಅಂತಕ್ಕಂಥದ್ದು. ಇದನ್ನು ರಾಘವಾಂಕ ರಾಘವಾಂಕ ಏನು ಮಾಡ್ಯಾನಪ್ಪ ಅಂದರೆ ಮೊಟ್ಟ ಮೊದಲ ಇದನ್ನು ಬಳಸಿದ್ದಾನೆ ಅಂತಕ್ಕಂಥದ್ದು.
ಹಾ.
ಇನ್ನು ಪ್ರಶ್ನೆ ಸಂಖ್ಯೆ ಆರು, ಇಲ್ಲಿ ಕೆಳಗಿನ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯೋದಿದೆ. ಪದಗಳನ್ನು ಹೊಂದಿಸಿ ಬರೆಯೋದು ಸರಿಯಾಗಿ ನಮಗೆ ಅದರ ಅರ್ಥ ಗೊತ್ತಿದ್ದರೆ ನಾವೇನು ಮಾಡ್ಬೋದಪ್ಪ ಅಂದರೆ ಸರಿಯಾಗಿ ಹೊಂದಿಸ್ಬೋದು. ಇಲ್ಲಿ ಆರನೇ ಪ್ರಶ್ನೆಗೆ ಏನಪ್ಪ ಅಂದರೆ ಅಸ್ತೆ ಅಂದರೆ ಏನಪ್ಪ ಅಂದರೆ ಶ್ರದ್ಧೆಯಾಗಿ ನಾವು ಏನಂತೀವಪ್ಪ ಅಂದರೆ ಅಸ್ತೆ ಅಂತ ಕರಿತೀವಿ. ಇನ್ನು ಉತ್ಕರ್ಷ ಅಂದರೆ ಏಳಿಗೆಯಾಗಿ ಉತ್ಕರ್ಷ ಅಂತ ಕರಿತೀವಿ. ಅಗ್ರಣಿ ಅಂದರೆ ಏನು, ಮುಂದಾಳತ್ವ ವಹಿಸೋದು. ನೋಡಿ, ಎಗೆ ಮೂರು, ಎಗೆ ಮೂರು ಯಾವುದು ಇಲ್ಲ ನೋಡ್ರಿ, ಇದು ಮೂರನೇ ಆಯ್ಕೆ ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಏಳು, ಈ ಕೆಳಗಿನ ಪದಗಳ ಅರ್ಥಗಳನ್ನು ಹೊಂದಿಸಿ ಬರೆಯೋದಕ್ಕೆ ಇಲ್ಲಿ ಬಿ ಕೂಡ ಹೊಂದಿಸಿ ಬರೆಯೋದನ್ನು ಉಡು ಉಡುಕಿಸು ಅಂದರೆ ಏನಪ್ಪ ಅಂದರೆ ತಗ್ಗಿಸು, ಉಡುಗಿಸು ಅಂದ್ರೆ ಏನು? ತಗ್ಗಿಸು. ಇನ್ನು ಕಸಾಯಿ ಅಂದರೆ ಏನಪ್ಪ ಅಂದರೆ ಕಟುಕ ಅಂದರೆ ಕಸಾಯಿ ಕಟುಕ ಅಂತ ಆಯ್ಕೆ ಏನಪ್ಪ ಅಂದರೆ ಇಲ್ಲಿ ಒಂದನೇ ಆಯ್ಕೆ ನಾಲ್ಕು, ಎರಡನೇ ಆಯ್ಕೆ ಒಂದು, ಅಂದರೆ ನಾಲ್ಕನೇ ಆಯ್ಕೆ ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ವಿರುದ್ಧ ಪದವಲ್ಲದನ್ನು ಗುರುತಿಸುವಂತಿದೆ. ವಿರುದ್ಧ ಪದ ವಲ್ಲದನ್ನು ನಾವು ಏನು ಮಾಡಬೇಕಾಗಿದೆಪ್ಪ ಅಂದರೆ ಇಲ್ಲಿ ಗುರುತಿಸಬೇಕಾಗಿದೆ. ಕ್ಷಯ, ಕ್ಷಯ ಅಂದರೆ ನಾಶವಾಗುವುದು, ವೃದ್ಧಿ ಅಂದರೆ ಬೆಳೆಯುವುದು. ವ್ಯಷ್ಟಿ ಸಮಷ್ಟಿ, ವ್ಯಷ್ಟಿ ಅಂದರೆ ಸಣ್ಣದು, ಸಮಷ್ಟಿ ಅಂದರೆ ಬಹಳಷ್ಟು. ಶಾಖ ಶೀತ, ಇಲ್ಲಿ ಸಂಧ್ಯಾ ಮತ್ತು ಸಂಜೆ ಇವೆರಡರ ಅರ್ಥ ಏನಪ್ಪ ಅಂದರೆ ಒಂದೇ ಆಗಿರ್ತಕ್ಕ ಕಾರಣ ಇದು ವಿರುದ್ಧ ಪದ ಅಲ್ಲದಿರುವುದು. ಇನ್ನು ಪ್ರಶ್ನೆ ಸಂಖ್ಯೆ ಒಂಬತ್ತು, ತತ್ಸಮ ತದ್ಭವಗಳನ್ನು ಹೊಂದಿಸಿ ಬರಿಬೇಕಾಗಿದೆ ನಾವು. ಇಲ್ಲಿ ಫಸ್ಟಿಗೆ ನಮ್ಮ ಕಾವ್ಯ ಅಂದರೆ ಯಾವುದು? ಕಬ್ಬ. ಕಾವ್ಯ ಅಂದರೆ ಯಾವುದು? ಕಬ್ಬ. ಅಂದರೆ ಒಂದನೇ ಆಯ್ಕೆ ಎರಡು ಅಂತಿದೆ. ಇಲ್ಲಿ ಒಂದನೇ ಆಯ್ಕೆ ಎರಡು ಯಾವುದಪ್ಪ ಅಂದರೆ ಇದು ಒಂದೇ ಇದೆ, ಆಯ್ಕೆ ಸಂಖ್ಯೆ ಎರಡು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಹತ್ತು, ಮನೆತನಕ ಅನ್ನೋದು ಏನಂತ ಕೇಳಿದರೆ ಮನೆತನಕ ಅನ್ನೋದು ತದ್ದಿಂತಾವಯ ಏನಪ್ಪ ಅಂದರೆ ಮನೆತನಕ ಆಗಿರ್ತಕ್ಕಂಥದ್ದು ಸರಿ, ಆಯ್ಕೆ ಸಂಖ್ಯೆ ಮೂರು. ಇನ್ನು ಕೃದಂತ ಭಾವನಾಮಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೃದಂತ ಭಾವತನ ಯಾವುದಪ್ಪ ಅಂದರೆ ಹಿರಿತನ ಅಂತಕ್ಕಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆಗೆ ಉತ್ತರ ಯಾವುದಪ್ಪ ಅಂದರೆ ಇಲ್ಲಿ ಅರ್ಥಪೂರ್ಣವಾಗಿ ವಾಕ್ಯವನ್ನು ರಚನೆ ಮಾಡಬೇಕಾಗಿದೆ. ಅರ್ಥಪೂರ್ಣವಾಗಿ ವಾಕ್ಯವನ್ನು ರಚನೆ ಮಾಡಬೇಕಾದ್ರೆ ನನಗೆ ನೋಡ್ರಿ, ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ. ನೋಡ್ರಿ, ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದು ಕೊಡುತ್ತೇನೆ ಅಂತಕ್ಕಂಥದ್ದು. ಆಯ್ಕೆ ಸಂಖ್ಯೆ ಯಾವುದಪ್ಪ ಅಂದರೆ ಬಿ ಏನಪ್ಪ ಅಂದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಪಾಲಿಗೆ ಬಂದಿದ್ದು ಪಂಚಾಮೃತ, ಇಲ್ಲಿ ಈ ವಾಕ್ಯ ಸೂಚಿಸುವ ಭಾವ ಅಂತ ಕೇಳಿದಾನೆ. ಈ ವಾಕ್ಯ ಏನು ಹೇಳ್ತದಪ್ಪ ಅಂದರೆ ಪಾಲಿಗೆ ಬಂದ ಪಂಚಾಮೃತ ಅಂದರೆ ದೊರೆಯತಿದ್ ದೊರೆಯುತ್ತಿದ್ದರಲ್ಲೇ ಸಂತೃಪ್ತಿ ಪಡ್ತಕ್ಕಂಥದ್ದು, ದೊರೆಯುವುದರಲ್ಲೇ ಸಂತೃಪ್ತಿ ಪಡುವುದೇ ಪಂಚಾಮೃತ ಅಂತಕ್ಕಂಥದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆಗೆ ಏನು ಉತ್ತರ ನೋಡ್ರಿ. ತಾವು ಕಡಿಮೆ ಮಾತನಾಡುತ್ತಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇಲ್ಲಿ ಸೂಚಿಸ್ತಕ್ಕಂಥ ಚಿಹ್ನೆ ಯಾವುದಪ್ಪ ಅಂದರೆ ಇಲ್ಲಿ ಅರ್ಧ ವಿರಾಮ ಮತ್ತು ಪೂರ್ಣ ವಿರಾಮ ಚಿಹ್ನೆಯನ್ನು ಏನಾಗ್ತದಪ್ಪ ಅಂದರೆ ಬಳಕೆ ಆಗ್ತದೆ ಅಂತಕ್ಕಂಥದ್ದು. ಇನ್ನು ಹದಿನೈದನೇದು ಇಂಗ್ಲೀಷ್ ಸಂಖ್ಯೆಗಳಲ್ಲಿ ಬರೆಯೋದಿದೆ. ಐದು ಒಂಬತ್ತು ನೋಡ್ರಿ, ಐದು ಒಂಬತ್ತು ಇರೋದು ಒಂದೇ ಇದೆ, ಆಯ್ಕೆ ಎರಡು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ತ ತ ದ ದನ ಮುಂದೆ ಅಕ್ಷರ ಹೋಲಿಕೆ ಆಗ್ತಕ್ಕಂಥ ಹೊಂದಿಕೆ ಆಗ್ತಕ್ಕಂಥ ಅಕ್ಷರಗಳು ಯಾವುದಪ್ಪ ಅಂದರೆ ಲ ಮತ್ತು ಸ. ಯಾವುದು? ಲ ಮತ್ತು ಸ ಎಲ್ಲಿದೆ ನೋಡ್ರಿ, ಬಿ ಮತ್ತು ಡಿ ಆಯ್ಕೆ ಮೂರು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ವಾಕ್ಯದಲ್ಲಿ ಸರಿಯಾದ ಲೇಖನ ಚಿಹ್ನೆ ಬಳಕೆಯಾಗುವುದನ್ನು ಗುರುತಿಸಿ ಅಂತಿದೆ. ಇಲ್ಲಿ ಲೇಖನ ಚಿಹ್ನೆ ಯಾವುದು ಸರಿಯಾಗಿ ಬಳಕೆಯಾಗಿದೆಪ್ಪ ಅಂದರೆ ಸಂದರ್ಶನದಲ್ಲಿ ಆಯ್ಕೆ ಸಂಖ್ಯೆ ನಾಲ್ಕು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಹದಿನೆಂಟನೇ ಪ್ರಶ್ನೆಗೆ ಕೂಡ ಏನಪ್ಪ ಅಂದರೆ ಸ ಕ್ರಮಬದ್ಧವಾಗಿ ಹೊಂದಿಸುವುದಿದೆ. ಇಲ್ಲಿ ಕ್ರಮಬದ್ಧವಾಗಿ ಹೊಂದಿಸುವುದು ಹದಿನೆಂಟಕ್ಕೆ ಯಾವುದು ಸರಿಯಾಗುತ್ತಪ್ಪ ಅಂದರೆ ಹದಿನೆಂಟನೇದು ಮೂರನೇ ಆಯ್ಕೆ ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಪದ ಮತ್ತು ಪದಗಳ ಅರ್ಥಗಳನ್ನು ನಾವು ಏನು ಮಾಡಬೇಕಾಗಿದೆಪ್ಪ ಅಂದರೆ ಹೊಂದಿಸಿ ಬರಿಬೇಕಾಗಿದೆ. ಇಲ್ಲಿ ವೈ ವೈ ಅಂದರೆ ಏನಪ್ಪ ಅಂದರೆ ವೈ ಅಂದ್ರೇನು? ಸಾಗಿಸು ಅಂತ. ವೈ ಅಂದ್ರೇನು? ಸಾಗಿಸು ಅಂದರೆ. ಒಕ್ಕಲಿಕು ಅಂದ್ರೆ ಏನಪ್ಪ ಅಂದರೆ ನೋಡಿ ಆಯ್ಕೆ ಸಂಖ್ಯೆ ಎರಡು ಇದಾವೆ ನೋಡ್ರಿ ಇಲ್ಲಿ. ಒಕ್ಕಲಿಕು ಅಂದ್ರೆ ಏನು? ಕೊಲ್ಲು ಅಂತ, ಹಿಂಸಿಸು, ಕೊಲ್ಲು ಅಂತ.
ಇನ್ನು ಆಯ್ಕೆ ಸಿ ಏನಪ್ಪ ಅಂದರೆ ಒಸೆ ಅಂದರೆ ಪ್ರೀತಿ ಅಂತ. ಆಯ್ಕೆ ನಾಲ್ಕು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಇಲ್ಲಿ ಕೂಡ ಹೊಂದಿಸಲಕ್ಕ ಹೊಂದಿಸುವಂತಕ್ಕಂಥದ್ದು ಬಂದಿದೆ. ಇಲ್ಲಿ ಅನ್ವರ್ಥಕ ನಾಮ, ಗುಣವಾಚಕ, ಪ್ರಕಾರವಾಚಕ ಮತ್ತು ಗುಣ ಅಂದ್ರೆ ನಮ್ಗೆ ಗೊತ್ತಬೇಕು. ಗುಣ ಯಾವುದಪ್ಪ ಅಂದರೆ ಹೊಸ ಬಟ್ಟೆ, ಅನ್ವರ್ಥಕ ನಾಮ ಅಂದರೆ ವ್ಯಾಪಾರಿ. ಇಲ್ಲಿ ನೋಡ್ರಿ, ಒಂದನೇದ್ದು ಮೂರು, ಎರಡನೇದ್ದು ಒಂದು, ಮೂರು ಒಂದು ಎಲ್ಲಿದೆ ನೋಡ್ರಿ, ಅದು ಸರಿಯಾಗಿತ್ತು. ಆಯ್ಕೆ ಸಂಖ್ಯೆ ಮೂರು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ಆಯ್ಕೆ ನಂಬರ್ ಎರಡು. ಆಯ್ಕೆ ನಂಬರ್ ಎರಡು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ಆಯ್ಕೆ ನಂಬರ್ ನಾಲ್ಕು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಸಕಲೈಶ್ವರ್ಯ ನೋಡಿರಿ, ಸಂಧಿ ಉದಾಹರಣೆಯನ್ನು ಹೇಳಬೇಕಾಗಿದೆ. ಸಕಲೈಶ್ವರ್ಯಪ್ಪ ಅಂದರೆ ಸಕಲೈಶ್ವರ್ಯಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ವೃದ್ಧಿ ಸಂಧಿ. ಸಕಲ ಪ್ಲಸ್ ಐಶ್ವರ್ಯ ಸಕಲೈಶ್ವರ್ಯ ಅಂತಕ್ಕಂಥದ್ದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಇಲ್ಲಿ ಆಯ್ಕೆ ಇಪ್ಪತ್ನಾಲ್ಕನೇ ಪ್ರಶ್ನೆಗಳಲ್ಲಿ ಕೆಳಗಿನ ಅನ್ಯ ಪುರುಷವಾಚಕ ಪ್ರತ್ಯಯ ಅಲ್ಲದಿರುವ ಪದ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಅವನು ಅಂತಕ್ಕಂಥದ್ದು. ಮುಂದಿನವುಗಳಲ್ಲಿ ಯಾವುದು ಸಂಭವನಾರ್ಥಕ ಕ್ರಿಯಾಪದವಾಗಿದೆ ಅಂದರೆ ಬಂದಾನು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಆಪದ್ಧರ್ಮ ಅಂದರೆ ಅಪತ್ ಪ್ಲಸ್ ಧರ್ಮ ಅಂತ ಇದೆ ನೋಡ್ರಿ, ನಾಲ್ಕು ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಇಪ್ಪತ್ತಾರು ಪಯಸ್ ಪ್ಲಸ್ ಶಮನ ಅಂತ ನೋಡ್ರಿ, ಪಯಶಯನ ಅಂತಕ್ಕಂಥದ್ದು. ಇನ್ನು ಇಪ್ಪತ್ತೆಂಟು ಉಡಾಯಿಸು ಪದದ ಧಾತು ಯಾವ ರೂಪದಲ್ಲಿದೆ ಅಂತ ಕೇಳಿದರೆ ಇಪ್ಪತ್ತೆಂಟು ಸಕರ್ಮಕ ಧಾತುದಲ್ಲಿದೆ. ಯಾವುದು? ಅಕರ್ಮಕ ಧಾತು. ಇನ್ನು ಉಡ್ಡಣೆ ಅಂದರೆ ಏನಪ್ಪ ಅಂದರೆ ಉದ್ಘೋಷಣೆ ಅಂದರೆ ಉಚ್ಛೋಣೆ ಅಂತ. ಸಾಬನು ಪಾದ್ರಿ ಇದು ಏನಪ್ಪ ಅಂದರೆ ಪೋರ್ಚುಗೀಸ್ ಪದವಾಗಿರ್ತಕ್ಕಂಥದ್ದು. ಇವೆಲ್ಲ ಏನಪ್ಪ ಯಾವ ಪದ ಅಂದರೆ ಪೋರ್ಚುಗೀಸ್ ಪದಗಳು. ಯಾವುದು? ಈ ಪೋರ್ಚುಗೀಸ್ ಪದ ಇದು. ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಿದ್ದಾನೆ. ಅಡಗರಿ ಎಳೆದ ಪದವು ಯಾವ ನಾಮಪದಕ್ಕೆ ಉದಾಹರಣೆ ಅಂತ ಕೇಳಿದರೆ ಇದು ಗುಣವಾಚಕ ನಾಮಪದಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಅಂದರೆ ಗುಣ ಹೇಳಕತ್ತದ, ಎಂಥದ್ದು ಹೊಸದೋ ಏನು ಹಳೆಯದೋ ಅನ್ನತಕ್ಕಂಥ ಹೇಳುತ್ತದೆ, ಗುಣವಾಚಕ ಪ್ರತಿಕೆಗೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಇನ್ನು ಮೌರಿಗ ಮಾರಿಗೌತಣವಾಯಿತು ನಾಳಿನ ಭಾರತವು ಈ ವಾಕ್ಯದಲ್ಲಿರ್ತಕ್ಕಂಥ ಅಲಂಕಾರ ಯಾವುದಪ್ಪ ಅಂದರೆ ಇಲ್ಲಿ ರೂಪಕ ಅಲಂಕಾರ ಏನಾಗಿರ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ತಾ ಹೋದರೆ ಆಯ್ಕೆ ನಾಲ್ಕು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು.
ಇನ್ನು ಮೂವತ್ತೈದನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಉತ್ತರವನ್ನು ನಾವು ನೋಡಿಕೊಂಡಾಗ ಆಯ್ಕೆ ಮೂರು ಏನಪ್ಪ ಅಂದರೆ ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಇಲ್ಲದ ಮರುಭೂಮಿಯಾಗುತ್ತೆ ಅಂತಕ್ಕಂಥದ್ದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಮೂವತ್ತಾರನೇದು ಕನ್ನಡದ ಅಂಕಿಗಳನ್ನು ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ ಇದ್ದಿದ್ದನ್ನು ಕನ್ನಡದಲ್ಲಿ ಮಾಡಬೇಕಾಗಿದೆ. ಆರು ಜೀರೋ ಮೂರು ಎಂಟು ಐವತ್ತೇಳು ಆಯ್ಕೆ ಸಂಖ್ಯೆ ಯಾವುದಪ್ಪ? ಆಯ್ಕೆ ಸಂಖ್ಯೆ ಮೂರು ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ವಾಕ್ಯದಲ್ಲಿ ಸರಿಯಾಗಿ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯ ಅಂತ ಕೇಳಿದರೆ ಆಹಾ ಅಂದರೆ ಭಾವಸೂಚಕ, ಮತ್ತು ಸೂರ್ಯನ ಗ್ರಹಣವೇ, ಸೂರ್ಯನು ಸೂರ್ಯನಿಗೂ ಗ್ರಹಣವೇ ಅಂತ ಕೊಟ್ಟಿದ್ದಾರೆ. ಆಹಾ ಸೂರ್ಯನಿಗೂ ಗ್ರಹಣವೇ ಅಂತಕ್ಕಂಥದ್ದು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಈ ಗಾದೆ ಮಾತನ್ನು ಸಂತೆಗೆ ಸಂತೆಯ ಹೊತ್ತಿಗೆ ಮೂರು ಮೊಳ ನೊಯ್ದರಂತೆ ಅಂತಕ್ಕಂಥದ್ದು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಸಂತೆಗೆ ಹೊತ್ತಿಗೆ ಮೂರು ಮೊಳ ನೊಯ್ದರಂತೆ ಅಂತಕ್ಕಂಥದ್ದು ಆಯ್ಕೆ ಎರಡು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಬರುವ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದಪ್ಪ ಅಂತ ಕೇಳಿದರೆ ಇದು ಅರ್ಧ ವಿರಾಮ ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಯಾವುದು? ಅರ್ಧ ವಿರಾಮ. ಆವೂರಿನಿಂದ ಅಂತ ಕೇಳಿದ್ದಾನೆ. ಆವೂರಿನಿಂದ ಅಂದರೆ ಯಾವುದಪ್ಪ ಅಂದರೆ ವಕಾರಾಗಮ ಸಂಧಿ. ಯಾವ ಸಂಧಿಗೆ ಉದಾಹರಣೆ? ವಕಾರಾಗಮ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಹಾವಾಡಿಗ ಅನ್ವರ್ತಕ ನಾಮಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಎಳೆ ಗರು, ಎಳೆಯ ಪ್ಲಸ್ ಕರು ಬಿಡಿಸಿ ಬರೆದಾಗ, ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಎಳೆಯ ಪ್ಲಸ್ ಕರು ಎಳೆಗರು ಅಂತಕ್ಕಂಥದ್ದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಹತ್ತನೇ ಶತಮಾನದ ನಲವತ್ತ್ಮೂರನೇ ಆಯ್ಕೆಗೆ ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ಹತ್ತನೇ ಶತಮಾನದ ಕನ್ನಡ ಸಾಹಿತ್ಯ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಮುಂದಿನ ಪದ ಜೋಡಣೆಯಲ್ಲಿ ಸರಿ ಹೊಂದಿದ ಹೊಂದದ ಸರಿ ಹೊಂದದ ಜೋಡಣೆಯನ್ನು ಗುರುತಿಸಬೇಕಾಗಿದೆ. ಇಲ್ಲಿ ಸರಿ ಹೊಂದದ ಇಲ್ಲಿ ತತ್ಸಮ ತದ್ಭವ ಕೊಟ್ಟಿದ್ದಾರೆ. ಇದು ರಿಷಿ ರಿಣ ರಿಣ ಅಂತ ಕೊಟ್ಟರೆ ಇದು ತಪ್ಪಾಗಿರ್ತಕ್ಕಂಥ. ಗ್ರಂಥಿ ಗಂಟು, ಚತುರ್ಥಿ ಚೌತಿ, ಗೂಕ ಗೂಬೆ ಅಂತಕ್ಕಂಥ ಮೂರು ಆಯ್ಕೆಗಳು ಸರಿಯಾಗಿದ್ದು ಇದು ಸರಿಯಿಲ್ಲ. ಇನ್ನು ಮುಂದಿನ ಹೊಂದಾಣಿಕೆಯಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಕೇಳಿದರೆ ಸಂಖ್ಯಾವಾಚಕ ಇದು ಏನಾಗಿದೆಪ್ಪ ಅಂದರೆ ತಪ್ಪಾಗಿದೆ. ನಾಮವಾಚಕ ಅಂದ್ರೆ ಏನು, ಇದು ಕೂಡ ತಪ್ಪಾಗಿದೆ. ಇದು ದುರುಕ್ತಿ ಅಂತಕ್ಕಂಥದ್ದು ಏನಪ್ಪ ಅಂದರೆ ಇಲ್ಲಿ ಸರಿಯಾದದ್ದು ದಡ ದಡ ಅಂತಕ್ಕಂಥದ್ದು ಇದೇನಪ್ಪ ಅಂದರೆ ದುರುಕ್ತಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಹೊಂದಿಸಿ ಬರೆಯೋದು ಬಂದಿದೆ ಮತ್ತು ನಲವತ್ತಾರನೇ ಪ್ರಶ್ನೆ ಹೊಂದಿದೆ. ಪುಸ್ತಕ ಅಂದರೆ ಹೊತ್ತಿಗೆ. ನೋಡ್ರಿ ಇಲ್ಲಿ ಕೂಡ ಏನಪ್ಪ ಅಂದರೆ ತತ್ಸಮ ತದ್ಭವಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಪುಸ್ತಕ ಒಂದೇ ಇದೆ ನೋಡ್ರಿ, ಮೂರನೇ ಆಯ್ಕೆ ಒಂದೇ ಒಂದನೇ ಆಯ್ಕೆ ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಗುಂಪಿಗೆ ಸೇರದ ಪದವನ್ನು ಜೋಡಿ ಗುರುತಿಸಿ ಅಂತ ಕೇಳಿದರೆ ರಕ್ಷೆ ಶಿಕ್ಷೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಡಿ ಮಾತ್ರ ಸೇರದ ಪದ. ಇದ್ಯಾವುದು? ಡಿ ಏನಪ್ಪ ಅಂದರೆ ಡಿ ಮಾತ್ರ ಏನಪ್ಪ ಇಲ್ಲಿ ತಗಳಿಕೆ ಮತ್ತು ಬಿಕ್ಕಳಿಕೆ ಅಂತಕ್ಕಂಥದ್ದು ಇವು ಸೇರದೇ ಇರತಕ್ಕಂಥ ಅಕ್ಷರ. ಅಕ್ಷರವನ್ನು ವರ್ಣ ಅಂತ ಕರೆದವರು ಯಾರಪ್ಪ ಅಂದರೆ ಕೆ ಸಿ ರಾಜ ಅಂತಕ್ಕಂಥದ್ದು. ಯಾರು? ಕೆ ಸಿ ರಾಜ. ಓ ಅವುಗಳನ್ನು ನಾವು ಸಂಧ್ಯಾಕ್ಷರಗಳು ಅಂತ ನಾವೇನು ಮಾಡ್ತೀವಿ, ಕರಿತೀವಿ.
ನೋಡ್ರಿ, ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿ ಅಕ್ಷ ಒತ್ತಕ್ಷರ ಅಂತ ಕೇಳಿದರೆ ಸಜಾತಿ ಅಕ್ಕ ಸಜಾತಿ. ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಗುಣಿತಾಕ್ಷರಗಳು ಅಂತ ಕರಿತೀವಿ. ಶೇಷ ಇದರ ವಿರುದ್ಧ ಪದ ಕೇಳಿದ್ದಾರೆ. ಶೇಷ ಇದರ ವಿರುದ್ಧ ಪದ ಯಾವುದಪ್ಪ ಅಂದರೆ ನಿಶೇಷ ಏನಪ್ಪ ಅಂದರೆ ಇದರ ವಿರುದ್ಧ ಪದವಾಗಿರ್ತಕ್ಕಂಥದ್ದು. ಇನ್ನು ಐವತ್ಮೂರನೇ ಪ್ರಶ್ನೆ, ಆರ್ತ ಅಂದರೆ ಏನು? ಹಸಿ ಇದ್ದಿದ್ದಕ್ಕೆ ನಾವು ಆರ್ಧ ಅಂತ ಕರಿತೀವಿ. ಇದಕ್ಕೆ ಸರಿಯಾಗಿರ್ತಕ್ಕಂಥ ವಿರುದ್ಧ ಪದ ಅಂದರೆ ಒಣಗಿದ ಅಂತಕ್ಕಂಥ. ಇನ್ನು ಎಂಬತ್ನಾಲ್ಕನೇ ಪ್ರಶ್ನೆ ಪ್ರಶ್ನೆಗೆ ಉತ್ತರ, ವರ್ತಮಾನ ಕಾಲದಲ್ಲಿ ಧಾತುವಿಗೂ ಅಖ್ಯಾತ ಪ್ರತ್ಯಯಗೂ ಮಧ್ಯದಲ್ಲಿ ಬರುವ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾಗಿರ್ತಕ್ಕ ಉತ್ತರ ಉತ್ ಅಂತಕ್ಕಂಥದ್ದು. ಯಾವುದು? ಉತ್. ಈ ಮೇಜಿನ ಬಲಭಾಗ ಕನ್ನಡಿಯಂತೆ ಥಳಥಳಿಸುತ್ತದೆ. ಅಡುಗೆರೆಯಲ್ಲಿ ಎಳೆದ ಪದವು ಯಾವ ಕಾಲವನ್ನು ಸೂಚಿಸುತ್ತದೆ? ಭೂ ವರ್ತಮಾನ ಕಾಲ. ಈ ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಯಾವುದು ಅಂತ ಕೇಳಿದರೆ ಭಾವನಾಮ ಭಾವನೆಯನ್ನು ಉಂಟು ಮಾಡ್ತಕ್ಕಂಥದ್ದು ಪ್ರೀತಿ. ಉಕ್ಕರಿಸು ಪದದ ಸಮಾನಾರ್ಥಕ ರೂಪ ಯಾವುದಪ್ಪ ಅಂದರೆ ಉಕ್ಕರಿಸು. ಉಕ್ಕರಿಸು ಇದಕ್ಕೆ ಸಮಾನಾರ್ಥಕ ಪದ ಯಾವುದಪ್ಪ ಅಂದರೆ ಕುದಿಸು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಈ ಕೆಳಗಿನವುಗಳಲ್ಲಿ ಹೊಂದಾಣಿಕೆಯಾಗದ ಜೋಡಿ ಯಾವುದು ಅಂತ ಕೇಳಿದರೆ ಹೊಂದಾಣಿಕೆಯಾಗದ ಜೋಡಿಯಪ್ಪ ಅಂದರೆ ಆಯ್ಕೆ ಸಂಖ್ಯೆ ಯಾವುದಪ್ಪ ಅಂದರೆ ನಾಲ್ಕು. ಕುಕ್ಕಟ ಅಂದರೆ ಅಂದರೆ ಕೋಳಿ ಅಲ್ಲ, ಹುಂಜ. ಈ ಕೆಳಗಿನ ಕೆಳಗೆ ನೀಡಿರುವ ಪದಗಳಲ್ಲಿ ಸರಿಯಾದ ಅರ್ಥವುಳ್ಳ ಪದವನ್ನು ಜೋಡಿ ಜೋಡಿಯನ್ನು ಗುರುತಿಸಿ ಅಂತ ಕೇಳಿದರೆ ಇಲ್ಲಿ ಅಜ ಅಂದರೆ ಏನಪ್ಪ ಅಂದರೆ ಐವತ್ತೊಂಬತ್ತು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ಭವರ ಅಂದರೆ ಯುದ್ಧ, ಯುದ್ಧ ಅಂದರೆ ಜಗಳ. ಕನ್ನಡ ನಾಡಿನ ಭೋಜ ವಿಕ್ರಮಾದಿತ್ಯ ಅಂತ ಕರೆಸ್ಕೊಂಡವ್ರು ಯಾರಪ್ಪ ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅನ್ನು ನಾವು ಕನ್ನಡ ನಾಡಿನ ಭೋಜ ವಿಕ್ರಮಾದಿತ್ಯ ಅಂತ ನಾವೇನು ಮಾಡ್ತೀವಪ್ಪ ಅಂದರೆ ಕರಿತೀವಿ. ಇನ್ನು ಅಶ್ಮಾರೋಹಣ ಅಂತ ಅಂದ್ರೇನು? ಕುದುರೆಗಳನ್ನು ಹೆಜ್ಜೆ ಇಟ್ಟಿರ್ತಾವಲ್ಲ ಕಲ್ಲಿನ ಮೇಲೆ, ಅದನ್ನು ಕಲ್ಲು ಏರುವುದಕ್ಕೆ ನಾವೇನಂತೀವಪ್ಪ ಅಂದರೆ ಅಶ್ಮಾರೋಹಣ ಅಂತ ನಾವೇನು ಮಾಡ್ತೀವಿ ಕರಿತೀವಿ. ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಗಳನ್ನು ಗಮನಿಸಿದಾಗ ನಾವು ಏನು ನೋಡ್ಬೋದಪ್ಪ ಅಂದರೆ ಈ ಎರಡು ಹೇಳಿಕೆಗಳೇನಪ್ಪ ಅಂದರೆ ಸರಿ ಅನಿಸುತ್ತವೆ. ಇಲ್ಲಿ ನಮ್ಮ ಉಪಾಧ್ಯಾಯರು ಬದಲಾಗಿ ಇಲ್ಲೇನು ನಾವು ನಮಗೆ ಅವರು ಉಪಾಧ್ಯಾಯರು ಅಂತಕ್ಕಂಥದ್ದು ಏನಪ್ಪ ಅಂದರೆ ಸರಿಯಾಗಿರ್ಬೋದು. ಇನ್ನು ಅರವತ್ನಾಲ್ಕನೇದು ಅಂಕಿತ ನಾಮಗಳನ್ನು ಕೊಟ್ಟಿದ್ದಾರೆ. ಅಕ್ಕಮಹಾದೇವಿದು ಚನ್ನಮಲ್ಲಿಕಾರ್ಜುನ ಆದರೆ ಬಸವಣ್ಣನವ್ರದ್ದು ಕೂಡಲ ಸಂಗಮ ಇದೆ, ಮಡಿವಾಳ ಮಾಚಿದೇವದು ಕಲಿದೇವರ ದೇವ ಇದೆ, ಉರಿಲಿಂಗ ಪೆದ್ದೆಯವ್ರದ್ದು ಸಿ ಮತ್ತು ಡಿ ಏನಪ್ಪ ಅಂದರೆ ಎರಡು ಮಾ ಎರಡು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥವು. ಇಲ್ಲಿ ಜಾತಾತೀತ ಶುದ್ಧ ರೂಪ ಯಾವುದಪ್ಪ ಅಂದರೆ ಜಾತ ಪ್ಲಸ್ ತೀತ ಯಾವುದು? ನಾಲ್ಕನೇದು ಏನಪ್ಪ ಅಂದರೆ ಆಯ್ಕೆ ಇದೆಯಲ್ಲ ಜಾತಾತೀತ ಅಂತಕ್ಕಂಥದ್ದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ದಿಕ್ ಪ್ಲಸ್ ದೇಶ ದಿಗ್ದೇಶ, ದಿಕ್ ಪ್ಲಸ್ ದೇಶ ಯಾವುದಪ್ಪ ದಿಗ್ದೇಶ ಅಂತಕ್ಕಂಥದ್ದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು.
ಇನ್ನು ಅರವತ್ತೇಳನೇ ಪ್ರಶ್ನೆಗೆ ನಾವು ಏನಂತ ಕರಿತೀವಪ್ಪ ಅಂದರೆ ಉದಕ, ಜಲ, ತೋಯ, ಸಲಿಲ, ಅಂಬು ಪದಗಳ ಸಮಾನಾರ್ಥಕ ಪದ ಅಂತ ಕೇಳಿದಾನೆ. ಉದಕ ನೀರು, ಜಲ ಅಂದ್ರೆ ನೀರಲ್ಲ, ಅದಕ್ಕೆ ನಾವು ನೀರು ಅಂತಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಕನ್ನಡದ ಕಾದಂಬರಿಯ ಕರ್ತೃ ಯಾರಂತ ಗಳಗನಾಥರು ನಾವು ಕನ್ನಡದ ಕಾದಂಬರಿಯ ಪಿತಾಮಹ ಅಂತ ನಾವೇನು ಮಾಡ್ತೀವಿ, ಕರಿತೀವಿ. ಇನ್ನು ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಕ ಇದು ಮಾಡಿರ್ತಾರೆ. ಇಲ್ಲಿ ನಾದಲೀಲೆ ಯಾರಪ್ಪ ಅಂದರೆ the Ra Bendre ಅವರು ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ತಲೆದಂಡ ನಾಟಕ ಏನಪ್ಪ ಅಂದರೆ ಇಲ್ಲಿ ಸರಿಯಾದ ಗಿರೀಶ್ ಕಾರ್ನಾಡ್ ಬರೆದಿರ್ತಕ್ಕಂಥದ್ದು, ಅದು ಪಿ ಲಂಕೇಶ್ ಅಲ್ಲ. ಇದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ಇದು ಸರಿಯಾಗಿರ್ತ ಸರಿಯಾದ ಆಯ್ಕೆಯನ್ನು ಗುರುತಿಸ್ರಿ ಅಂತಿದೆ. ನಾದಲೀಲ ನಾದಲೀಲ ಕರೆಕ್ಟ್ ಸರಿಯಾಗಿರ್ತಕ್ಕಂಥದ್ದು the Ra Bendre ಇದು ಸರಿಯಾಗಿರ್ತಕ್ಕಂಥದ್ದು. ಪಿ ಲಂಕೇಶ ಗಿರೀಶ್ ಕಾರ್ನಾಡ್ ಅವರು ಬರೆದಿರ್ತಕ್ಕಂಥದ್ದು. The Ra Bendre ಯಾರಪ್ಪ ಅಂದರೆ ನಾದಲೀಲೆಯನ್ನು ಬರೆದಿರ್ತಕ್ಕಂಥದ್ದು. ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆದಿದೆ. ವೇತ್ರ, ಔಷಧ, ಋಷಿ, ಬೆಸುಗೆ. ಇಲ್ಲಿ ಬೆಸುಗೆ ಅಂತಕ್ಕಂಥದ್ದು ಏನಪ್ಪ ಅಂದರೆ ಗುಂಪಿಗೆ ಸೇರದ ಪದ ಆಗಿರ್ತಕ್ಕಂಥದ್ದು. ಕಾತರ ಅಂದ್ರೆ ಏನು? ಅಡವಿ, ಅರಣ್ಯ, ಪೀನನ ಮತ್ತು ಕಾನನ. ಅನಲ ಅಂದ್ರೆ ಏನಪ್ಪ ಅಂದರೆ ಬೆಂಕಿ. ಇಷ್ಟು ಏನಪ್ಪ ಅಂದರೆ ಇದು ಪರಿಮಾಣವಾಚಕ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವುದು? ಇಷ್ಟು ಅಂತಕ್ಕಂಥದ್ದು. ಇನ್ನು ಇವು ಆದೇಶವಾಗಿ ಬರ್ತಕ್ಕಂಥ ಅಕ್ಷರಗಳು ಎಲ್ಲಪ್ಪ ಅಂದರೆ ಅನುನಾಸಿಕ ಸಂಧಿಯಲ್ಲಿ ಏನು ಮಾಡ್ತಾವಪ್ಪ ಅಂದರೆ ಞ, ನ, ನ, ಮ ಈ ಅಕ್ಷರಗಳು ಬರ್ತವೆ ಅಂತಕ್ಕಂಥದ್ದು. ಈ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದನು ಅಂತಕ್ಕಂಥದ್ದು ಏನಪ್ಪ ಅಂದರೆ ಇಲ್ಲಿ ಅವಯ ಯಾವುದಪ್ಪ ಅಂದರೆ ಹಿಂದಿರುಗಿದನು ಅಂತಕ್ಕಂಥದ್ದು ಏನಪ್ಪ ಅಂದರೆ ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ಬಂದಿವೆ ಅಂತ ಕೇಳಿದ್ದಾರೆ. ಇವು ಬ್ರಾಹ್ಮಿ ಲಿ ಲಿಪಿ ಮೂಲದಿಂದ ಕನ್ನಡದ ಅಂಕಿಗಳು ಬಂದಿರತಕ್ಕಂಥದ್ದು. ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದು ಯಾವುದಪ್ಪ ಅಂದರೆ ದೃಷ್ಟಾಂತ ಅಲಂಕಾರಕ್ಕೆ ಸಂಬಂಧಪಟ್ಟಿದ್ದು. ಪತರ್ಗುಟ್ಟು ಅಂದರೆ ಏನಪ್ಪ ಅಂದರೆ ಪತರ್ಗುಟ್ಟು ಅಂದರೆ ಗುಟ್ಟನ್ನು ಹೊರ ಹಾಕುವುದಕ್ಕೆ ಏನಪ್ಪ ಅಂದರೆ ಪತರ್ಗುಟ್ಟು ಅಂತ ಕರಿತೀವಿ. ಪತರ್ಗುಟ್ಟು ಅಂದರೆ ನಿಂದಿಸು ಅಂತ. ಏನು ನಿಂದಿಸುವುದಕ್ಕೆ ಏನಂತಪ್ಪ ಅಂದರೆ ಪತರ್ಗುಟ್ಟು ಅಂತ ಕರಿತೀವಿ. ಭ್ರಷ್ಟಾಚಾರ, ಭ್ರಷ್ಟಾಚಾರ ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ಭ್ರಷ್ಟಾಚಾರ. ಈ ಕೆಳಗಿನ ಪದದ ಸರಿಯಾದ ರೂಪವನ್ನು ಗುರುತಿಸಿ. ಪರಮಾರ್ಥಿಕ, ಪಾರಮಾರ್ಥಿಕ ಅಂತಕ್ಕಂಥದ್ದು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಈ ಕೆಳ ಈ ಮುಂದಿನವುಗಳು ಯಾವುದು ಶಬ್ದಾಲಂಕಾರದ ಅಲ್ಲ ಅಂತಕ್ಕಂಥದ್ದು. ಇಲ್ಲಿ ಶ್ಲೇಷ ಅಂತಕ್ಕಂಥದ್ದು ಶಬ್ದಾಲಂಕಾರದಲ್ಲಿ ಬರಲ ಬರದೇ ಇರತಕ್ಕಂಥದ್ದು. ಇದು ಫಾರೆನ್ಸಿಕ್ ಸೈನ್ಸ್ ಅಂತಕ್ಕಂಥದ್ದು ಏನಪ್ಪ ಅಂದರೆ ಕನ್ನಡ ಕನ್ನಡ ಸಂವಾದಿ ಪದ ಯಾವುದಪ್ಪ ಅಂದರೆ ವಿಧಿವಿಜ್ಞಾನ ಅಥವಾ ನ್ಯಾಯ ವಿಜ್ಞಾನ ಅಂತಕ್ಕಂಥದ್ದು.
ಏಕ ಪ್ಲಸ್ ಏಕ ಏಕೈಕ ಇದು ಯಾವ ಸಂಧಿಗೆ ಉದಾಹರಣೆಯಪ್ಪ ಅಂದರೆ ಲೋಪ ಸಂಧಿಗೆ ಉದಾಹರಣೆ. ಏಕೈಕ ವೃದ್ಧಿ ಸಂಧಿ ಆಗ್ತದೆ. ಏಕೈಕ ಪದ ವೃದ್ಧಿ ಸಂಧಿಗೆ ಉದಾಹರಣೆ ಆದರೆ ಊರಲ್ಲಿ ಎಂಬ ಪದವು ಯಾವ ಸಂಧಿಗೆ ಉದಾಹರಣೆಯಪ್ಪ ಅಂದರೆ ಇದು ಲೋಪ ಸಂಧಿಗೆ ಉದಾಹರಣೆ. ಕಳುವ್ಯಾರು, ಕಳುವ್ಯಾರು ಅಂದರೆ ಏನಪ್ಪ ಅಂದರೆ ಕಳುವ್ಯಾರು ಪದದ ಗ್ರಾಂಥಿಕ ರೂಪ ಅಂದರೆ ಕಳಿಸುವರು. ಏನು ಕಳಿಸುವರು ಅಂತಕ್ಕಂಥದ್ದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದವು ಯಾವುದಾಗಿರುತ್ತದೆ ಅಂತಕ್ಕಂಥ ಕೇಳಿದರೆ ಇದು ನಪುಂಸಕಲಿಂಗ ಆಗ್ಬೋದು. ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನು ಇದನ್ನು ಕೂಡ ಗೊತ್ತಿಲ್ಲ. ಅಹಿ ಮತ್ತು ಉರಗ ಇದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ಸಂಸ್ಕೃತದಿಂದ ವಿಕಾರ ಹೊಂದದೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ಆಯ್ಕೆ ನಾಲ್ಕು ಏನಪ್ಪ ಅಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಎಂಬತ್ತೇಳು ಆಯ್ಕೆ ಮೂರು ಸಿ, ಸಿ ಮತ್ತು ಡಿ ಏನಪ್ಪ ಅಂದರೆ ಇಲ್ಲಿ ಆಯ್ಕೆ ಸಿ ಮತ್ತು ಡಿ. ಎಂಬತ್ತೆಂಟನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಯಾವುದು? ಆಯ್ಕೆ ನಾಲ್ಕು. ಇಲ್ಲಿ ಎಂಬತ್ತನೇ ಬಿರುದಾವಳಿಯಲ್ಲಿ ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸ ಕೂಡ ಬರ್ಬೋದು. ಆದರೆ ಗಮಕ ಸಮಾಸ ಮತ್ತು ಕರ್ಮದ ಕಾರ್ಯ ಸಮಾಸಗಳಲ್ಲೂ ಕೂಡ ಅರಿದು ಅರಿಸಮಾಸದ ದೋಷ ಕಂಡುಬರುವುದಿಲ್ಲ ಅಂತಕ್ಕಂಥದ್ದು. ಇದು ಇವೆರಡರಲ್ಲಿ ಒಂದು ಇವೆರಡರೂ ಕೂಡ ಆಯ್ಕೆ ಬರ್ಬೋದು ಅನಿಸಿದೆ. ಇದು ಕಾರಕಾರ್ಥಗಳನ್ನು ಕೇಳಿರ್ತಕ್ಕಂಥದ್ದು. ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ಬಳಕೆಯಾಗಿರ್ತಕ್ಕಂಥ ಪ್ರತ್ಯಯಗಳನ್ನು ಮತ್ತು ಕಾರಕಗಳು, ವಿಭಕ್ತಿ ಪ್ರತ್ಯಯ ಮತ್ತು ಅದರ ಕಾರಕಗಳನ್ನು ನಾವು ಹೇಳಬೇಕಾಗಿದೆ. ಭೀಮನು ಇಲ್ಲಿ ಕರ್ತೃ, ಪ್ರಥಮ ಕಾರಕ ಕರ್ತೃ. ಎಲ್ಲಿದೆ ನೋಡ್ರಿ, <clears throat> ಎಗೆ ಎರಡು, ಎಗೆ ಎರಡು ಒಂದಿದೆ, ಇಲ್ಲೊಂದಿದೆ. ಇನ್ನು ಚಂಡನ್ನು, ಚಂಡನ್ನು ಅಂದಲ್ಲಿ ಕ ಕರ್ಮಾರ್ಥ ಅಂದರೆ ಇದು ಆಯ್ಕೆ ನಾಲ್ಕು ಏನಪ್ಪ ಅಂದರೆ ಸರಿಯಾಗಿರುತ್ತೆ. ಅಕ್ಷರ ದೋಷವಿಲ್ಲದ ಪದವನ್ನು ಗುರುತಿಸಿ ಗುರುತಿಸಿರಿ ಅಂದರೆ ಹೇಳಿದರೆ ಅಷ್ಟೈಶ್ವರ್ಯ ಏನಪ್ಪ ಅಂದರೆ ಇದು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಮುಂದಿನ ಹೇಳಿಕೆಗಳನ್ನು ತಿಳಿಸ್ರಿ ಅಂತ ಹೇಳಿದ್ದಾನೆ. ಸ್ತ್ರೀ ಎಂಬ ಪದದಲ್ಲಿ ಎಷ್ಟು ಇರ್ತಾವಪ್ಪ ಅಂದರೆ ಎರಡು ಇರ್ಬೋದು. ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಇ, ಸ ಆಮೇಲೆ ತ ಆಮೇಲೆ ರ ಆಮೇಲೆ ಇ, ಅಂದರೆ ಸದಲ್ಲಿ ಒಟ್ಟು ಮೂರು ಅಕ್ಷರಗಳು, ವ್ಯಂಜನಾಕ್ಷರಗಳು ಕೇಳಲ್ಲ, ವ್ಯಂಜನಾಕ್ಷರಗಳು ಮೂರು ಬರ್ತಾವೆ. ಸ್ವರ ವ್ಯಂಜನ ಮೂರು ಬರ್ತವೆ ಇಲ್ಲಿ, ಮೂರು. ಸ ತ ರ ಅ ಇ, ಸ ತ ರ ಇ, ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಇ, ಸ್ತ್ರೀ. ಅನುಸ್ವರ ಮತ್ತು ವಿಸರ್ಗ ಎರಡನ್ನು ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಅಂತ ಕೇಳಿದ್ದಾನೆ. ಇದು ದುಃಖದಿಂದ ಆಗ್ಬೋದು ಅಂತ ಅನಿಸಿದೆ. ಮಗು ಹಾಲನ್ನು ಕುಡಿಯಿತು, ಇಲ್ಲಿ ಕುಡಿ ಅಂತಕ್ಕಂಥದ್ದು ಅಖ್ಯಾತ ಪ್ರತ್ಯಯ, ತೊಂಬತ್ತೈದನೇದು ಒಂದೇ ಕುಡಿ. ಅಂತೋದಯಂ ಎಂಬ ಪದವನ್ನು ಬಿಡಿಸಿ ಬರೆದಾಗ ಆದಿತ್ಯ ಪ್ಲಸ್ ಉದಯಂ ಇದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು. ತಳತಳ ಜುಳು ಜುಳು ಇವು ಅನುಕರಣವಾಗಿರ್ತಕ್ಕಂಥದ್ದು. ಒಂದೊಮ್ಮೆ ಒಂದೊಂದು ಒಮ್ಮೊಮ್ಮೆ ಇವು ಕೂಡ ಏನಪ್ಪ ಅಂದರೆ ಜೋಡು ನುಡಿಯಾಗಿರ್ತಕ್ಕಂಥದ್ದು. ಡಣ ಡಣ ಸರಸರ ಅಂತಕ್ಕಂಥದ್ದು ಇವು ಕೂಡ ಅನುಕರಣವಾಗಿರ್ತಕ್ಕಂಥದ್ದು. ಬೇಗ ಬೇಗ ಮತ್ತು ಸುಯ್ಯನಿಲಿ ತಪ್ಪಾಗಿರ್ತಕ್ಕಂಥದ್ದು. ಇಲ್ಲಿ ಎ ಸಿ ಏನಪ್ಪ ಅಂದರೆ ಎರಡೂ ಏನಪ್ಪ ಅಂದರೆ ಸರಿಯಾದ ಜೋಡಿಗಳಾಗಿರ್ತಕ್ಕಂಥದ್ದು. ದೊಡ್ಡ ಹುಡುಗನು ಇಲ್ಲಿ ಸರಿಯಾಗಿರ್ತಕ್ಕಂಥ ಸಮಾಸವನ್ನು ಬಿಡಿಸಿದಾಗ ನಾವು ಇಲ್ಲಿ ದೊಡ್ಡವನು ಹುಡುಗ, ದೊಡ್ಡ ಹುಡುಗ. ಇಲ್ಲಿ ದೀಪದ ಮಲ್ಲಿ ಏನಪ್ಪ ಅಂದರೆ ಕವನ ಸಂಕಲನ ಆಗಿರ್ತಕ್ಕಂಥದ್ದು. ಪಂಚಭೂತಗಳಲ್ಲಿ ಇದು ಸರಳ ವಾಕ್ಯ ಅಥವಾ ಸಾಮಾನ್ಯ ವಾಕ್ಯ ಆಗ್ಬೋದು ಅನಿಸ್ತದೆ. ಇಷ್ಟು ಏನಪ್ಪ ಅಂದರೆ ಸುಮಾರು ನೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ತಂದಿದ್ದೇನೆ. ಸುಮಾರು ಏನಿಲ್ಲಪ್ಪ ಅಂದರೆ ಒಂದು ನೈಂಟಿ ಪರ್ಸೆಂಟೇಜಷ್ಟು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥ ಉತ್ತರಗಳು ಸರಿಯಾಗಿರ್ತಕ್ಕಂಥ ಉತ್ತರಗಳೇ ಇವೆ. ತಾವೆಲ್ಲರೂ ನಮ್ಮ ಚಾನಲನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ಯಾರು ನಮ್ಮ ಚಾನಲನ್ನು ಸರ್ಕಾರ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.